ರಾಜ್ಯದಲ್ಲಿ ಒಟ್ಟು 3,45,463 ಅನರ್ಹ ಆದ್ಯತಾ ಪಡಿತರ ಚೀಟಿಗಳನ್ನು ರದ್ದು ಮಾಡಿದ್ದೀರಿ ಅಂತ ತಾವು ಹೇಳಿದ್ದೀರಿ. ಅದಕ್ಕೆ ಕಾರಣಗಳು ಕೇಳಿದಾಗ ಒಂದು ಸರ್ಕ್ಯುಲರನ್ನು ಮೊನ್ನೆ ಮೊನ್ನೆ 22/11/2024ರಂದು ಒಂದು ಸರ್ಕ್ಯುಲರ್ನ ಹೊರಡಿಸಿ ನಿರ್ದೇಶನ ಕೊಟ್ಟಿದ್ದೀರಿ. ಏನು ಅಂದರೆ, ಯಾರ್ಯಾರಿಗೆ ರದ್ದು ಮಾಡಬೇಕು ಅಂದಾಗ ಆದಾಯ ತೆರಿಗೆ ಪಾವತಿದಾರರು, ಸರ್ಕಾರಿ ನೌಕರರನ್ನು ಹೊರತುಪಡಿಸಿ ಪಡಿತರ ಚೀಟಿಗಳನ್ನು ಹಿಂದಿನಂತೆ ಆದ್ಯತಾ ಪಡಿತರ ಚೀಟಿಗಳನ್ನು ಮರುಸ್ಥಾಪಿಸಲಾಗುವುದು ಅಂತ ಹೇಳಿದ್ದೀರಿ. ನನಗೆ ಬೇಕಾದ ಕ್ಲಾರಿಫಿಕೇಶನ್ ಏನು ಅಂದರೆ, ತಾವು 4 ಕಾರಣಗಳನ್ನು ಕೊಟ್ಟು ಇಂಥವರಿಗೆ ಕಟ್ ಮಾಡಿ ಅಂತ ಹೇಳಿದ್ದೀರಿ. ಅದರಲ್ಲಿ ನಾನು ಮೂರನೇದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಒಂದು ಮೂರನೇದರಲ್ಲಿ ಜೀವನೋಪಾಯಕ್ಕಾಗಿ ಸ್ವತಃ ಓಡಿಸುವ ಒಂದು ವಾಣಿಜ್ಯ ವಾಹನವನ್ನು, ಅಂದರೆ ಟ್ರ್ಯಾಕ್ಟರು, ಮ್ಯಾಕ್ಸಿ ಕ್ಯಾಬು, ಟ್ಯಾಕ್ಸಿ ಇತ್ಯಾದಿಯನ್ನು ಹೊಂದಿದ ಕುಟುಂಬಗಳನ್ನು ಹೊರತುಪಡಿಸಿ 4 ಚಕ್ರದ ವಾಹನ ಹೊಂದಿರುವ ಎಲ್ಲ ಕುಟುಂಬಗಳು ಅಂತ ಕೇಳಿದ್ದಾರೆ ಸರ್. ಈ 4 ತಾವು ಹೇಳಿದಂಥ 3 ವಾಹನಗಳು, ವಾಣಿಜ್ಯ ವಾಹನಗಳನ್ನು ಪಡೆಯಬೇಕಾದ್ರೆ ಎನಿಬಡಿ ಬ್ಯಾಂಕಿಗೆ ಹೋದರೆ, ಸಾಲ ಕೇಳಲಿಕ್ಕೆ ಹೋದರೆ ಅವ್ರು ಏನು ಹೇಳ್ತಾರೆ ಸಭಾಪತಿಗಳೇ, ನಿಮ್ಮನ್ನ ಇನ್ಕಮ್ ಟ್ಯಾಕ್ಸ್ ಇನ್ಕಮ್ ಪ್ರೂಫ್ ತನ್ನಿ ಅಂತ ಕೇಳ್ತಾರೆ. ಒಂದು ವಾಹನಕ್ಕೆ 6 ಲಕ್ಷ 10 ಲಕ್ಷ ರೂಪಾಯಿ ಇರ್ತದೆ, ಅದು ಕಮರ್ಷಿಯಲ್ ವಾಹನ ಇರ್ತದೆ. ಅವ್ರು ಏನು ಮಾಡ್ತಾರೆ, ಇದಕ್ಕೆ ಚಾರ್ಟೆಡ್ ಅಕೌಂಟ್ ಹತ್ರ ಹೋಗಿ ಪಾನ್ ಕಾರ್ಡ್ ಮಾಡಿ ಅಲ್ಲಿ ಅವರು ಇನ್ಕಮ್ ಇದೆ ಅಂತ ತೋರಿಸ್ತಾರೆ, 3 ಲಕ್ಷ 2 ಲಕ್ಷ ಇದೆ ಅಂತ. ಆವಾಗ ಸಭಾಪತಿಗಳೇ ಆಟೋಮ್ಯಾಟಿಕ್ ಇದು ಆಧಾರಿಗೆ ಲಿಂಕ್ ಆಗತ್ತೆ, ಇವನ BPL card ರದ್ದಾಗ್ತದೆ. ಹಾಗಾಗಿ ನೀವು ಅದನ್ನು ಒಂದು ಹೇಳ್ತೀರಿ. ನೀವೇನಾದರೂ ಜಾಸ್ತಿ ಇನ್ಕಮ್ ಫೈಲ್ ಮಾಡಿದ್ದೀರಾ ಅಂತ ನೀವು ಕೇಳಲಿಕ್ಕೆ ಹೋದರೆ ಇನ್ಕಮ್ ಟ್ಯಾಕ್ಸ್ನವ್ರು ಏನು ಹೇಳ್ತಾರೆ, ನೋಡಿಯಪ್ಪ 3 ಲಕ್ಷದವರೆಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟುವಂಥದ್ದು ಅವಶ್ಯಕತೆ ಇಲ್ಲ, ನಾನು ನಿಮಗೆ ನೋಟಿಸ್ ಕೊಟ್ಟಿಲ್ಲ, ನೀವು ನನಗೆ ಬಂದು ನೋಟಿಸ್ ಕೊಡಲಿಲ್ಲ ಅಂತ ಹೇಳಿ ನೀವು ಕ್ಲಾರಿಫಿಕೇಶನ್ ಕೊಡಿ, ನಾನು ಇನ್ಕಮ್ ಟ್ಯಾಕ್ಸ್ ಕಟ್ಟುವುದಿಲ್ಲ ಅಂತೇಳಿ ಏನಾದ್ರು ಎಂಡೋಸ್ಮೆಂಟ್ ಕೊಡಿ ಹೇಳಿದರೆ ನಾನು ಯಾಕೆ ಕೊಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ತಮ್ಮ ಡಿಪಾರ್ಟ್ಮೆಂಟಿಂದ ಒಂದು ಹೊಂದಾಣಿಕೆ ಬೇಕು. ಇನ್ಕಮ್ ಟ್ಯಾಕ್ಸ್ ಆಫೀಸಲ್ಲಿ most of the ration card ಇವತ್ತು ರದ್ದಾಗಿದ್ದರೆ that is just because they have paying income tax ಅಂತ ಹೇಳುವಂಥ ಒಂದು ಕಾರಣಕ್ಕಾಗಿ.
ರೈಟ್,
ಇನ್ಕಮ್ ಟ್ಯಾಕ್ಸ್ ಹೆಚ್ಚು ಇಲ್ಲ, ಕಟ್ಟುವುದೂ ಇಲ್ಲ, ಆದರೆ ಕಟ್ಟದೇ ಇದ್ದಾಗ ಆ ಕುಟುಂಬಕ್ಕೆ ನಷ್ಟ ಆಗ್ತದಲ್ಲ ಇದರ ಬಗ್ಗೆ.
ಸರಿ,
ಮತ್ತು 200 ಯೂನಿಟ್ ಎಲೆಕ್ಟ್ರಿಸಿಟಿ ಫ್ರೀ ಸರ್, ಒಂದು ನಿಮಿಷ, 200 ಯೂನಿಟ್ ಎಲೆಕ್ಟ್ರಿಸಿಟಿ ಬಗ್ಗೆ ಹೇಳಿದ್ದಾರೆ.
ಬೇಡ ಬೇಡ, ಅದಕ್ಕೆ ಸಂಬಂಧ ರವಿ ರವಿ ಸಿಟಿ ರವಿ ಸಿಟಿ ರವಿ ಏ ಬೇಡ್ರಿ, ಕೊಡ್ರಿ ಸಂಬಂಧ ಕೂಡಿ, ಸಾಕು ಸಾಕು, ಕೂಡಿ ಕೂಡಿ, ಐದು ಮಂದಾರ ನಾ ಹೇಳ.
200 150 ಯೂನಿಟ್ ಅಂದರೆ ನಾವು ಗ್ಯಾರಂಟಿಯಲ್ಲಿ 200 ಯೂನಿಟ್ ಅನ್ನ ಬಳಕೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೇವೆ.
ಸಿಟಿ ರವಿ ನೀವು ಹೇಳಿ, ನೀವು ಹೇಳಿ, ಕೂಡ್ರಿ, ಆಯ್ತು ಕೂಡ್ರಿ.
ನೀವು 200 150ಕ್ಕಿಂತ ಜಾಸ್ತಿ ಇರಬಾರ್ದು ಅಂದರೆ BPL card ಹೇಗಿರ್ತದೆ?